ಕಲಬೆರಕೆ ಎಣ್ಣೆ ಕೊಡ್ತವ್ರೆ. ನಮ್ಮ ವಿದ್ಯಾರ್ಥಿಗಳ ಆರೋಗ್ಯ ಇವತ್ತು ಹಾಳಾಗೋಗ್ತಾ ಇದೆ, ನಮ್ಮ ಹೆಲ್ತ್ ಹಾಳಾಗಿದೆ.
ಇರೋದು ಏಳರಿಂದ ಎಂಟು ವಾಶ್ರೂಮ್ಸು, ಅದರಲ್ಲಿ ಎರಡು ಅಥವಾ ಮೂರೋ ಕರೆಕ್ಟ್ ಆಗಿದೆ. ಇನ್ನು ಮಿಕ್ಕಿದಕ್ಕೆಲ್ಲ ಡೋರ್ ಲಾಕಿಲ್ಲ. ಸ್ಟೋರ್ ರೂಮಲ್ಲಿ ನೆಲದಲ್ಲಿ ಹರಡ್ ಬಿಡ್ತಾರೆ ತರಕಾರಿನ, ಅಲ್ಲೇ ಮೇಲ್ಗಡೆ ಅಲ್ಲಿ ಇದೆ. ಅಕ್ಕಿ ಪ್ಯಾಕೆಟ್ಗೆ ಹೆಸರಿಲ್ಲ, ಗೋಧಿ ಯಾವುದು ಅಂತ ಗೊತ್ತಿಲ್ಲ, ಗೋಧಿ ಹಿಟ್ಟು. ಚಪಾತಿ ಅಂತೂ ಹಾಕ್ಸ್ಕೊಂಡ್ಬಿಟ್ಟು ಎರಡು ನಿಮಿಷ ಬಿಟ್ರೆ ಜೋಳದ ರೊಟ್ಟಿಗಿಂತ ಅಷ್ಟು ಹಾರ್ಡ್ ಆಗ್ತದೆ.
ತುಮಕೂರಿನಲ್ಲಿ ಎಸ್ಸಿ ಎಸ್ಟಿ ವಿದ್ಯಾರ್ಥಿ ನಿಲಯದ ವಿದ್ಯಾರ್ಥಿಗಳು ಜನವರಿ ಆರು ಶನಿವಾರ ರಾತ್ರಿ ಹಾಸ್ಟೆಲ್ ಅವ್ಯವಸ್ಥೆಯ ವಿರುದ್ಧ ಪ್ರತಿಭಟನೆಗಿಳಿದಿದ್ದರು. ಹೀಗೆ ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡುತ್ತಿರುವುದು ಇದು ಮೊದಲೇನಲ್ಲ. ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಹಾಸ್ಟೆಲ್ನಲ್ಲಿ ವ್ಯವಸ್ಥೆ ಸರಿಯಿಲ್ಲ ಎಂದು ಇಲ್ಲಿನ ಅವ್ಯವಸ್ಥೆ ವಿರುದ್ಧ ಪ್ರತಿಭಟನೆ ಮಾಡಲಾಗುತ್ತಿದೆ. ಈ ವಿಷಯ ಮಾಧ್ಯಮಗಳಲ್ಲಿ ವರದಿಯಾದರೂ ಎಚ್ಚೆತ್ತುಕೊಳ್ಳದ ವಿವಿ ಆಡಳಿತ ಎಸ್ಸಿ ಎಸ್ಟಿ ಹಾಸ್ಟೆಲ್ ಬಗೆಗೆ ತಾತ್ಸಾರ ಮನೋಭಾವ ಹೊಂದಿದೆ ಎಂದು ವಿದ್ಯಾರ್ಥಿಗಳು ಆರೋಪಿಸುತ್ತಿದ್ದಾರೆ. ವಿದ್ಯಾರ್ಥಿಗಳು ಬೀದಿಗಿಳಿದು ಪ್ರತಿಭಟನೆ ಮಾಡಿದಾಗ ಮಾತ್ರ ಕುಲಪತಿಗಳು ಬಂದು ವಿದ್ಯಾರ್ಥಿಗಳ ಕಣ್ಣೊರೆಸುವ ನಾಟಕ ಮಾಡುತ್ತಾರೆ, ಮತ್ತೆ ಅದೇ ಚಾಳಿ ಮುಂದುವರಿಸುತ್ತಾರೆ ಎಂದು ಪ್ರತಿಭಟನಾ ನಿರತ ವಿದ್ಯಾರ್ಥಿಗಳು ತಮ್ಮ ಅಸಮಾಧಾನ ಹೊರಹಾಕಿದ್ದಾರೆ.
ಇರೋದು ಏಳರಿಂದ ಎಂಟು ವಾಶ್ರೂಮ್ಸು, ಅದರಲ್ಲಿ ಎರಡು ಅಥವಾ ಮೂರೋ ಕರೆಕ್ಟ್ ಆಗಿದೆ. ಇನ್ನು ಮಿಕ್ಕಿದಕ್ಕೆಲ್ಲ ಡೋರ್ ಲಾಕಿಲ್ಲ. ಕೆಳಗಡೆ ಗ್ರೌಂಡ್ ಫ್ಲೋರ್ ಅಲ್ಲಿ ಇರ್ತಕ್ಕಂಥ ವಾಶ್ರೂಮ್ಸ್ಗೆ ಮೇಲ್ಗಡೆ ಫಸ್ಟ್ ಫ್ಲೋರ್ ಇಂದ ಪ್ರಸಾದ ಬೀಳುತ್ತೆ. ಅಂದ್ರೆ ಮೇಲ್ಗಡೆದೆಲ್ಲ ತೊಟ್ಟಿ ಕುಚ್ಚು ಇಷ್ಟಾಗಿ ನಿಂತಿದೆ ಇಲ್ಲಿ ಪರಿಸ್ಥಿತಿ. ಅದು ಒಂದು ದಿನ ಅಲ್ಲ, ಎರಡು ದಿನದಲ್ಲ, ನಾವು ಎಷ್ಟೋ ಸರಿ ಇನ್ಫಾರ್ಮ್ ಮಾಡಿದೀವಿ. ಯಾರ್ ಯಾರಿಗೆ ಹೇಳಿದ್ರು ಯಾರೂ ತಲೆ ಕೆಡಿಸ್ಕೊಳ್ಳೋ ಪರಿಸ್ಥಿತಿಲಿ ಇಲ್ಲಿಲ್ಲ. ಅಲ್ಲಿ ಏನೋ ಒಂದ್ ಕೊಡ್ತಾರೆ, ತಿನ್ಕೊಂಡು ಬದುಕ್ತಾ ಇದೀವಿ ಹೊರತು ಫುಡ್ ಅಂತೂ ದಯಮಾಡಿ ಎಫ್ ಎಸ್ ಐಗೆ ಕಳಿಸ್ಬೋದು ನೀವು, ಇನ್ನೊಂದು ಮತ್ತೊಂದು ಪ್ರೊಸೀಜರ್ಸ್ ಮಾಡ್ಬೋದು. ಅಲ್ಲಿನ ಫುಡ್ ತಿನ್ನೋದಕ್ಕೆ ಯೋಗ್ಯನಾ ಅಲ್ವಾ, ತಿನ್ನೋದಕ್ಕೆ ಯೋಗ್ಯನಾ ಅಲ್ವಾ ಅಂತ ಅಲ್ಲಿನ ಭಟ್ರುಗಳನ್ನ ಕೇಳ್ಬಿಡಿ, ಗೊತ್ತಾಗುತ್ತೆ. ಬರ್ತಕ್ಕಂಥ ಅಕ್ಕಿಗೆ ಲೇಬಲ್ ಇಲ್ಲ, ಸ್ಟೋರ್ ರೂಮಲ್ಲಿ ನೆಲದಲ್ಲಿ ಹರಡ್ ಬಿಡ್ತಾರೆ ತರಕಾರಿನ, ಅಲ್ಲೇ ಮೇಲ್ಗಡೆ ಅಲ್ಲಿ ಇದೆ. ಎಷ್ಟೇ ಝೂಮ್ ಹಾಕ್ಬಿಟ್ಟು ತೆಗೆದ್ರು, ಎಷ್ಟೇ ಕ್ಯಾಮ್ರಾದಲ್ಲಿ ಎಷ್ಟೇ ಝೂಮ್ ಹಾಕ್ಬಿಟ್ಟು ತೆಗೆದ್ರು ಟೊಮೊಟೊ ಸೈಜು ಗೋಲಿ ಅಂತ ಟೊಮೊಟೊಗಳನ್ನ ಯೂಸ್ ಮಾಡ್ತಾರೆ. ಅಕ್ಕಿ ಪ್ಯಾಕೆಟ್ಗೆ ಹೆಸರಿಲ್ಲ, ಗೋಧಿ ಯಾವುದು ಅಂತ ಗೊತ್ತಿಲ್ಲ, ಗೋಧಿ ಹಿಟ್ಟು. ಚಪಾತಿ ಅಂತೂ ಐ ಒಂದ್ ಎರಡು ನಿಮಿಷ ಬಿಟ್ಟು ಹಾಕ್ಸ್ಕೊಂಡ್ಬಿಟ್ಟು ಎರಡು ನಿಮಿಷ ಬಿಟ್ರೆ ಜೋಳದ ರೊಟ್ಟಿಗಿಂತ ಅಷ್ಟು ಹಾರ್ಡ್ ಆಗ್ತದೆ. ಆ ಥರ ಅದೇನು ಮ್ಯಾಜಿಕ್ ಚಪಾತಿ ಮಾಡ್ತಾರೆ ಏನೋ ನಮಗಂತೂ ಗೊತ್ತಿಲ್ಲ.
ಆಮೇಲೆ ರೈಸ್ಗೆ ಎಲ್ಲ ಒಳ್ಳೆ ನೀರು ಆಗ್ತಾ ಇಲ್ಲ.
ರೈಸಿಗೆ ಒಳ್ಳೆ ನೀರು ಆಗ್ತಿಲ್ಲ. ಎಲ್ಲ ಪ್ರತಿ ಸರ್ ಹೇಳ್ತಾ ಹೋದ್ರೆ ಸಾವಿರ ಇದೆ ಸರ್.
ಏನಕ್ಕೂ ಒಳ್ಳೆ ನೀರು.
ವಾರ್ಡನ್ ಸರ್ಗೆ ಡೀಪಾಗಿ ಎಕ್ಸ್ಪ್ಲೈನ್ ಮಾಡಕ್ ಹೋದ್ರೆ ನಿನ್ನ ಹತ್ರ ನೀನ್ ನನ್ನ ಹತ್ರ ತುಂಬಾ ತಲೆ ಎಲ್ಲ ಮಾತಾಡಬೇಡ, ಇಡು ಫೋನು ಅಂತ ಕಟ್ ಮಾಡ್ತಾರೆ. ಯಾ ಯಾರಿಗೆ ಹೇಳಿದ್ರು ಈ ಸಮಸ್ಯೆ ಬಗೆಹರಿತಿಲ್ಲ.
ಮತ್ತು ಎಣ್ಣೆಗೆ ಕಲಬೆರಕೆ ಎಣ್ಣೆ ಕೊಡ್ತವ್ರೆ. ನಮ್ಮ ವಿದ್ಯಾರ್ಥಿಗಳ ಆರೋಗ್ಯ ಇವತ್ತು ಹಾಳಾಗೋಗ್ತಾ ಇದೆ, ನಮ್ಮ ಹೆಲ್ತ್ ಹಾಳಾಗಿದೆ. ದಯವಿಟ್ಟು ಇದಕ್ಕೆ ಇಲಾಖೆಗಳು ಸ್ಪಂದಿಸಬೇಕು ಅಂತ ನಮ್ಮ ವಿದ್ಯಾರ್ಥಿಗಳ ಪರವಾಗಿ, ನಮ್ಮ ಹಾಸ್ಟೆಲ್ ವಿದ್ಯಾರ್ಥಿಗಳ ಪರವಾಗಿ ನಾನು ಕೇಳ್ಕೊತೀನಿ.
ರಾತ್ರೋರಾತ್ರಿ ಪ್ರತಿಭಟನೆ ಮಾಡುವ ಮಟ್ಟಿಗೆ ಇಲ್ಲಿನ ವಿದ್ಯಾರ್ಥಿಗಳು ರೋಸಿ ಹೋಗಿದ್ದಾರೆ. ಕಳಪೆ ಗುಣಮಟ್ಟದ ಆಹಾರ, ಮೂಲಭೂತ ಸೌಲಭ್ಯಗಳ ಕೊರತೆ ಇವೆಲ್ಲವೂ ಇಲ್ಲಿನ ವಿದ್ಯಾರ್ಥಿಗಳನ್ನ ಬಾಧಿಸುತ್ತಿವೆ. ತುಮಕೂರು ವಿವಿ ಕುಲಪತಿ ಪ್ರೊಫೆಸರ್ ಎಂ ವೆಂಕಟೇಶ್ವರಲು ನೂತನವಾಗಿ ನೇಮಕವಾದ ಒಂದು ತಿಂಗಳಲ್ಲಿ ಹಾಸ್ಟೆಲ್ ಸಮಸ್ಯೆ ಪರಿಹರಿಸುವ ವಾಗ್ದಾನ ಮಾಡಿದ್ದರು. ಆದರೂ ಹಾಸ್ಟೆಲ್ನಲ್ಲಿ ಸಮಸ್ಯೆಗೆ ಇನ್ನೂ ಪರಿಹಾರ ಒದಗಿಸಿಲ್ಲ. ಮುರುಕು ಬಾಗಿಲು, ಒಡೆದ ಬಕೀಟು, ವಿವಿ ಹಾಸ್ಟೆಲ್ ಅವ್ಯವಸ್ಥೆಯ ಆಗರ ಎಂಬುದರ ಕುರಿತು ರಾಜ್ಯ ಮಟ್ಟದ ಪತ್ರಿಕೆಯೊಂದು ಎರಡ್ ಸಾವಿರದ ಇಪ್ಪತ್ತೆರಡರ ಜನವರಿ ನಾಲ್ಕರಂದು ವಿಸ್ತೃತ ವರದಿ ಪ್ರಕಟಿಸಿತ್ತು. ಅದೇ ಜನವರಿ ಏಳರಂದು ವಾರ್ಡನ್ ಉದಾಸೀನತೆಗೆ ಇನ್ನೂರ ಹದಿಮೂರು ವಿದ್ಯಾರ್ಥಿಗಳು ಉಪವಾಸ ಇದ್ದರು. ಸಮಸ್ಯೆ ಕೇಳದ ವಿದ್ಯಾರ್ಥಿಗಳ ಮೇಲೆ ಆಗಿನ ವಾರ್ಡನ್ ಧಮಕಿ ಹಾಕಿದ್ದು ಪತ್ರಿಕೆಗಳಲ್ಲಿ ಪ್ರಕಟವಾಗಿತ್ತು. ಪ್ರತಿಭಟನೆಗೆ ವಿವಿ ಆಡಳಿತದ ಸ್ಪಂದನೆ ಇಲ್ಲದೆ ಡಿಸಿ ಕಚೇರಿಗೆ ತೆರಳಲು ವಿದ್ಯಾರ್ಥಿಗಳು ಮುಂದಾದಾಗ ಮಾರ್ಗ ಮಧ್ಯೆ ಶಿವಕುಮಾರ ಸ್ವಾಮೀಜಿ ವೃತ್ತದಲ್ಲಿ ಎಸ್ಪಿ ಅಶೋಕ್ ಕೆವಿ ಅವರು ವಿದ್ಯಾರ್ಥಿಗಳನ್ನ ತಡೆದು ಜಿಲ್ಲಾಧಿಕಾರಿ ಮತ್ತು ಕುಲಪತಿಗಳೊಂದಿಗೆ ಸಭೆ ನಡೆಸಿ ಸಮಸ್ಯೆ ಬಗೆಹರಿಸುವುದಾಗಿ ಭರವಸೆ ನೀಡಿದರು. ಈ ಹಿನ್ನೆಲೆ ವಿದ್ಯಾರ್ಥಿಗಳು ಪ್ರತಿಭಟನೆ ಕೈಬಿಟ್ಟು ನಿಲಯಕ್ಕೆ ವಾಪಸ್ ತೆರಳಿದ್ದರು. ವಿಷಯ ತಿಳಿದು ಭಾನುವಾರ ಬೆಳ್ಳಂಬೆಳಗ್ಗೆ ಜಿಲ್ಲಾಧಿಕಾರಿ ಶುಭಾ ಕಲ್ಯಾಣ್ ಅವರು ವಿವಿಯ ಎಸ್ಸಿ ಎಸ್ಟಿ ಹಾಸ್ಟೆಲ್ಗೆ ಭೇಟಿ ನೀಡಿದ್ದರು. ಈ ಸಂದರ್ಭದಲ್ಲಿ ಇಡ್ಲಿ ಬೇಯಿಸಲು ಪ್ಲಾಸ್ಟಿಕ್ ಕವರ್ ಬಳಸುತ್ತಿರುವುದನ್ನ ಕಂಡು ಗರಂ ಆಗಿದ್ದರು. ಎಲ್ಲ ಸಮಸ್ಯೆ ಬಗೆಹರಿಸಲು ಹತ್ತು ದಿನ ಗಡುವು ನೀಡಿದರು.
ಆ, ಇಲ್ಲಿ ಎಲ್ಲರಿಗೂ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ, ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ಸನ್ನು ಯೂಸ್ ಮಾಡಬೇಕು. ಮತ್ತು ಅವರು ಇಡ್ಲಿಯನ್ನು ಬೇಯಿಸ್ತಾ ಇದ್ದಾರೆ, ಪ್ಲಾಸ್ಟಿಕ್ ಇದರಲ್ಲಿ ಬೇ ಶೀಟಲ್ಲಿ ಬೇಯಿಸ್ತಾ ಇದ್ದಾರೆ. So which is not a healthy practice. So ಅವ್ರಿಗೆ ಒಂದು one meter of cloth is almost thirty rupees, cotton cloth. ಅದನ್ನು ಬಳಸಿ ಇಡ್ಲಿಯನ್ನು ಬೇಯಿಸಬೇಕು ಅಂತ ನಾವು ಹೇಳಿದ್ದೀವಿ. ಅದು ಇಲ್ಲದೆ what ever products use ಮಾಡ್ತಿದ್ದಾರೆ, ಅದು ಕ್ವಾಲಿಟಿ ಪ್ರಾಡಕ್ಟ್ಸ್ ಯೂಸ್ ಮಾಡಿ ಅಂತ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ to all the officials here. ಮತ್ತು ಅವರಿಗೆ ಸ್ವಲ್ಪ ಟಾಯ್ಲೆಟ್ಸ್ದು ಕನ್ಸ್ಟ್ರಕ್ಷನ್ಸ್ ಮತ್ತು ರಿಪೇರಿ ವರ್ಕ್ಸ್ ನಡೀತಾ ಇದೆ, ಅದನ್ನು ಬೇಗ ಮಾಡಿ ಮುಗಿಸ್ಬೇಕು ಮತ್ತು ಕಾಂಟ್ರಾಕ್ಟರ್ಗೆ ಹೇಳಿಸ್ಬೇಕು ಅಂತ ಕೂಡ ನಾವು ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ. ಸೊ ಇಷ್ಟೆಲ್ಲ ಆಲ್ಮೋಸ್ಟ್ ಒಂದು ಟೆನ್ ಡೇಸ್ ಒಳಗಡೆ ಮಾಡಬೇಕು, and you please ensure quality food is given ಅಂತ ಹೇಳಿದ್ದೀನಿ.
ಸದ್ಯ ಜಿಲ್ಲಾಧಿಕಾರಿಗಳು ಭೇಟಿ ನೀಡಿ ಪರಿಸ್ಥಿತಿ ತಿಳಿಗೊಳಿಸಿದ್ದಾರಾದರೂ ಎಸ್ಸಿ ಎಸ್ಟಿ ವಿದ್ಯಾರ್ಥಿ ನಿಲಯದ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಸಿಗುವುದೇ ಕಾದು ನೋಡಬೇಕಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.